ಹಾಗೆ ಎಲ್ಲರೂ ನಿರೀಕ್ಷಿಸಿದ ದಿನ ಬಂದೇ ಬಿಟ್ಟಿತು. ಭಾನುವಾರ ಬೆಳಿಗ್ಗೆ ಭಾರತೀಯ ಕಾಲಮಾನ 3-4 ಗಂಟೆಯ ಸುಮಾರಿಗೆ ಅಮೆರಿಕವು ಇರಾನ್ನ ಪ್ರಮುಖ 3 ಪರಮಾಣು ಕೇಂದ್ರಗಳಿಗೆ ದಾಳಿ ನಡೆಸಿತು. ಅದರಲ್ಲಿ ಒಂದು ಫೋರ್ಡೋ ಎಂಬಲ್ಲಿ ಇರುವಂತಹ ಪರಮಾಣು ಕೇಂದ್ರ. ಇಲ್ಲಿ ತುಂಬ ಪರ್ವತದ ಆಳದಲ್ಲಿ ಈ ಪರಮಾಣು ಕೇಂದ್ರವನ್ನು ನಿರ್ಮಿಸಲಾಗಿತ್ತು. ಇಲ್ಲಿ ಪರಮಾಣುವಿನ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಎಲ್ಲ ನಡೀತಾ ಇತ್ತು ಈ ಕೇಂದ್ರದಲ್ಲಿ. ಮತ್ತೆ ಎರಡನೇದು ನಟಾನ್ಸ್ ಅನ್ನುವಂಥದ್ದು. ಇಲ್ಲಿ ಪ್ಯೂರ್ ಯುರೇನಿಯಂನನ್ನು ತುಂಬ ಹೇರಳವಾಗಿ ಅಲ್ಲಿ ಸಂಗ್ರಹಿಸಿಡಲಾಗಿತ್ತು. ಅದು ತುಂಬ ಇಂಪಾರ್ಟೆಂಟ್ ಆದಂತಹ ಇರಾನ್ನ ಪರಮಾಣು ಕೇಂದ್ರ, ಅದನ್ನು ಕೂಡ ನಾಶಪಡಿಸಿದ್ದಾರೆ. ಮೂರನೇದಾಗಿ ಎಸ್ಫಹಾನ್ ಅನ್ನುವಂತಹ ಇನ್ನೊಂದು ಪರಮಾಣು ಕೇಂದ್ರ. ಇದು ಕೂಡ ಇರಾನ್ನ ಪರಮಾಣು ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತಹ ಅತಿ ಮುಖ್ಯವಾದಂತಹ ಒಂದು ಕೇಂದ್ರ. ಈ 3 ಕೇಂದ್ರಗಳಲ್ಲಿ ಅಮೆರಿಕ ದಾಳಿ ನಡೆಸಿತು. ಇನ್ನು ಅಮೆರಿಕ ಈ ಪರಮಾಣು ಕೇಂದ್ರಗಳನ್ನು ನಾಶಪಡಿಸಲಿಕ್ಕೆ ಬಳಸಿದಂತಹ ಬಾಂಬ್ಗಳು ಮತ್ತು ವಿಮಾನಗಳ ವಿಚಾರಕ್ಕೆ ಬಂದ್ರೆ GBU-57 massive ordnance penetrator MOP ಅನ್ನುವಂತಹ ಬಂಕರ್ ಬ್ಲಸ್ಟರ್ ಬಾಂಬ್ಗಳಂತ ಇದನ್ನು ಕರಿತೇವೆ ನಾವು. ಈ ಬಾಂಬ್ಗಳನ್ನು ಫೋರ್ಡೋ ಪರಮಾಣು ಕೇಂದ್ರವನ್ನು ನಾಶಪಡಿಸಲು ಅಮೆರಿಕ ಬಳಸಿತು. ಮತ್ತೆ ಈ ಬಂಕರ್ ಬ್ಲಸ್ಟರ್ ಬಾಂಬ್ಗಳನ್ನು ಹಾಕ್ಲಿಕ್ಕೆ ಅಮೆರಿಕ ಬಳಸಿದಂತಹ ವಿಮಾನ B-2 ಅನ್ನುವಂತಹ ವಿಮಾನ. ಅದು ತುಂಬ ಹೆವಿ ವೇಟ್ ಇರುವಂತಹ ಬಾಂಬ್ಗಳನ್ನೆಲ್ಲ ಹೊತ್ತೊಯ್ಯಲು ಸಾಮರ್ಥ್ಯ ಇರುವಂತಹ ವಿಮಾನ. ಈ ಬಂಕರ್ ಬ್ಲಸ್ಟರ್ ಬಾಂಬ್ ಅಂದ್ರೆ ಒಂದು 14,000 kg ಅಂದ್ರೆ 30,000 ಪೌಂಡ್ಗಳಷ್ಟು ತೂಕ ಇದೆ. ಅಷ್ಟು ಬೃಹದಾಕಾರದ ಅಷ್ಟು ವೇಟ್ ಹೊಂದಿರತಕ್ಕಂತಹ ಬಾಂಬನ್ನು ಹಾಕ್ಲಿಕ್ಕೆ ಇದು ಸಾಧಾರಣ ವಿಮಾನದಿಂದ ಸಾಧ್ಯ ಇಲ್ಲ. ಅದು B-2 ವಿಮಾನಕ್ಕೆ ಮಾತ್ರ ಸಾಧ್ಯ. ಆ B-2 ವಿಮಾನ ಈಗ ಜಗತ್ತಿನಲ್ಲಿ ಇರುವಂತದ್ದು ಅಮೆರಿಕದಲ್ಲಿ ಮಾತ್ರ. ಮತ್ತೆ ನಟಾಸ್ ಮತ್ತು ಇಸ್ಫಹಾನ್ ಪರಮಾಣು ಕೇಂದ್ರಕ್ಕೆ ಯಾವ ಬಾಂಬ್ಗಳನ್ನು ಬಳಸಿದ್ದು ಆ ಪರಮಾಣು ಕೇಂದ್ರಗಳನ್ನು ನಾಶಪಡಿಸಲಿಕ್ಕೆ ಅನ್ನುವಂಥದ್ದು ಅಮೆರಿಕ ಈವರೆಗೆ ಹೇಳಿಲ್ಲ. ಅದು ಟ್ರಂಪಿನ ಹೇಳಿಕೆಯಲ್ಲೂ ಕೂಡ ಅದನ್ನು ಸ್ಪಷ್ಟೀಕರಿಸಿಲ್ಲ. ಅಂತೂ ನಾವು ಈ 3 ಪರಮಾಣು ಕೇಂದ್ರಗಳನ್ನು ಯಶಸ್ವಿಯಾಗಿ ನಾಶಪಡಿಸಿದ್ದೇವೆ ಹಾಗೂ ನಮ್ಮ ಸೈನಿಕರು ಸೇಫ್ ಆಗಿ ಮರಳಿ ನಮ್ಮ ತಾಣಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ಮಾತ್ರ ಟ್ರಂಪ್ ತನ್ನ ಟ್ವಿಟ್ಟರಲ್ಲಿ ವ್ಯಕ್ತಪಡಿಸಿದ್ದು. ಬೇರೆ ಯಾವುದೇ ವಿವರವಾದಂತಹ ಯಾವುದೇ ಬಾಂಬ್ಗಳನ್ನು ಬಳಸಿದ್ದು ಅನ್ನುವಂಥದ್ದು ಅಧಿಕೃತವಾಗಿ ಇನ್ನೂ ಕೂಡ ಅಮೆರಿಕ ತನ್ನ ಪ್ರಕಟಣೆಯಲ್ಲಿ ತಿಳಿಸಿಲ್ಲ. ಇನ್ನು ಕೆಲವೊಮ್ಮೆ ನಾನು ಈ ವಿಡಿಯೋ ಮಾಡುವಾಗ ತಿಳಿಸ್ಲಿಕ್ಕೂ ಸಾಧ್ಯತೆ ಇದೆ. ಯಾಕೆಂದ್ರೆ ಈ ವಿಷಯಗಳೆಲ್ಲ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗ್ತಾ ಇರ್ತದೆ. ಅದರಿಂದ ಈ ಕ್ಷಣಕ್ಕೆ ಸಿಗುವಂತಹ ಮಾಹಿತಿ ಅಲ್ಲ, ಇನ್ನು 1 ಗಂಟೆ ಕಳೆದ್ರೆ ಅಥವಾ ಹಾಫ್ ಆನ್ ಅವರ್ ಕಳೆದ್ರೆ ಸಿಗುವಂಥದ್ದು. ಆದ್ರಿಂದ ಸದ್ಯದ ಮಾಹಿತಿಯ ಪ್ರಕಾರ ಈವರೆಗೂ ಅಮೆರಿಕ ಅಧಿಕೃತವಾಗಿ ನಾವು ಬಾಂಬರ್ ಬ್ಲಸ್ಟರ್ ಇದು ಏನು ಬಂಕರ್ ಬ್ಲಸ್ಟರ್ ಬಾಂಬನ್ನು ಇದು ಹಾಕಿದ್ದೇವೆ ಅನ್ನುವಂಥದ್ದು ಅವರು ದೃಢಪಡಿಸಿಲ್ಲ. ಬಟ್ ಸರ್ವೇ ಸಾಮಾನ್ಯವಾಗಿ ಆ ಅಷ್ಟೊಂದು ಪರ್ವತದ ಆಳದಲ್ಲಿ ನಿರ್ಮಿಸಿರ್ತಕ್ಕಂತಹ ಪರಮಾಣು ಕೇಂದ್ರವನ್ನು ನಾಶಪಡಿಸಲಿಕ್ಕೆ ಆ ಒಂದು ಬಾಂಬ್ಗೆ ಮಾತ್ರ ಸಾಧ್ಯ ಇದೆ, ಸಾಮರ್ಥ್ಯ ಇದೆ ಅನ್ನುವಂತಹ ದೃಷ್ಟಿಯಿಂದ ಮಾಧ್ಯಮಗಳೆಲ್ಲ ಆ ಒಂದು ಮಾಹಿತಿ ಬಿತ್ತರವಾಗುವಂಥದ್ದು. ಅದರ ಆಧಾರದ ಮೇಲೆ ನಾನೀಗ ಇಲ್ಲಿ ಹೇಳಿರುವಂಥದ್ದು. ಅಮೆರಿಕ B-2 ವಿಮಾನವನ್ನು ಬಳಸಿ ಬಂಕರ್ ಬ್ಲಸ್ಟರ್ ಬಾಂಬ್ ಮಾತ್ರ ಅಲ್ಲ ಹಾಕಿದ್ದು, ಜೊತೆ ಜೊತೆಗೆ ಜಲಾಂತರ್ಗಾಮಿಯಿಂದ ಸುಮಾರು 30ರಷ್ಟು ಕ್ಷಿಪಣಿಗಳನ್ನು ಟೊಮಾಹಾಕ್ ಕ್ರೂಸ್ ಎಂಬ ಇದು ಸಾಲಿಗೆ ಸೇರಿದಂತಹ 30ರಷ್ಟು ಕ್ಷಿಪಣಿಗಳನ್ನು ಎಸ್ಫಹಾನ್ ಅನ್ನುವಂತಹ ಇರಾನ್ನ ಪರಮಾಣು ಕೇಂದ್ರಕ್ಕೆ ಅದು ಉಡಾಯಿಸಿದೆ. ಆ ಎಸ್ಫಹಾನ್ ಅನ್ನುವಂತಹ ಪರಮಾಣು ಕೇಂದ್ರದ ನಾಶಕ್ಕೆ ಕ್ಷಿಪಣಿಗಳನ್ನು ಕೂಡ ಬಳಸಿದೆ. ಅದಕ್ಕಾಗಿ ಅದು ಜಲಾಂತರ್ಗಾಮಿಯನ್ನು ಬಳಸಿದ್ದು ಯಾಕೆಂದ್ರೆ, ಈಗ ಅಮೆರಿಕಕ್ಕೆ ಬೇಕಾದ್ರೆ ಕೊಲ್ಲಿ ರಾಷ್ಟ್ರಗಳೆಲ್ಲ ತನ್ನ ಮಿಲಿಟರಿ ಬೇಸ್ ಇದೆ, ಅಲ್ಲಿಂದ ಉಡಾಯಿಸಬಹುದಿತ್ತು. ಆದ್ರೆ ಸೌದಿ ಒಂದು ರಿಕ್ವೆಸ್ಟ್ ಮಾಡಿದೆ, ದಯವಿಟ್ಟು ನಮ್ಮ ನೆಲದಲ್ಲಿರುವಂತಹ ನಿಮ್ಮ ಮಿಲಿಟರಿ ಬೇಸಿಂದ ಯಾವುದೇ ಕ್ಷಿಪಣಿಗಳನ್ನು ಇರಾನ್ಗೆ ಹಾಕಬೇಡಿ, ಅದರಿಂದಾಗಿ ಅವರು ರಿವೆಂಜ್ ತೀರಿಸಿಕೊಳ್ಳಿಕ್ಕೆ ನಮ್ಮ ಮೇಲೂ ಕೂಡ ಅಟ್ಯಾಕ್ ಮಾಡ್ಬೋದು, ಅದು ಮತ್ತೆ ಯುದ್ಧ ಇನ್ನಷ್ಟು ಕೊಲ್ಲಿ ರಾಷ್ಟ್ರಗಳಿಗೆ ವಿಸ್ತರಿಸಬಹುದು, ಹಾಗೂ ಇದು ಇನ್ನಷ್ಟು ಏನು ಇದು ಕಾಂಪ್ಲಿಕೇಟೆಡ್ ಸಮಸ್ಯೆ ಆಗ್ಬೋದು ಅನ್ನುವಂಥ ದೃಷ್ಟಿಯಿಂದ ಅದು ಟ್ರಂಪಿಗೂ ಕೂಡ ಮನವರಿಕೆಯಾಗಿ ಯುದ್ಧವನ್ನು ಆದಷ್ಟು ಏನು ವಿಸ್ತರಿಸುವುದು ಬೇಡ, ಆದಷ್ಟು ಶೀಘ್ರವಾಗಿ ಇದನ್ನು ನಿಲ್ಲಿಸುವ ಅನ್ನುವಂಥ ಒಂದು ಉದ್ದೇಶದಿಂದ ತನ್ನ ಜಲಾಂತರ್ಗಾಮಿಯಿಂದಲೇ ಆ ಮಿಸೈಲ್ಗಳನ್ನು ಉಡಾಯಿಸಿದ್ದು ಅಮೆರಿಕ. ಆ ಒಂದು ಕೆಲಸವನ್ನು ಕೂಡ ಅಮೆರಿಕ ಭಾನುವಾರ ಇರಾನ್ನ ಮೇಲೆ ಮಾಡಿದೆ. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಈ ಕಾರ್ಯಾಚರಣೆಯನ್ನು ಮಿಡ್ ನೈಟ್ ಹ್ಯಾಮರ್ ಅಂತ ಕರೆದಿದ್ದು, ಇದೊಂದು ಅದ್ಭುತ ಮಿಲಿಟರಿ ಯಶಸ್ಸು ಎಂದು ಬಣ್ಣಿಸಿದ್ದಾರೆ. ಇರಾನ್ನ ಪರಮಾಣು ಸಾಮರ್ಥ್ಯವನ್ನು ನಾಶಪಡಿಸುವುದು ಹಾಗೂ ಅದರ ಪರಮಾಣು ಬೆದರಿಕೆಯನ್ನು ನಿಲ್ಲಿಸುವುದು ಇದರ ಮುಖ್ಯ ಉದ್ದೇಶವಾಗಿತ್ತು ಎಂದಿದ್ದಾರೆ. ಆದರೆ ಮತ್ತೊಂದೆಡೆ ಇರಾನ್ ಈ ದಾಳಿಯನ್ನು ಅಂತಾರಾಷ್ಟ್ರೀಯ ಕಾನೂನಿನ ಸ್ಪಷ್ಟ ಉಲ್ಲಂಘನೆ ಎಂದು ಹೇಳಿದೆ. ಅಮೆರಿಕ ನಡೆಸಿದಂತಹ ಈ ದಾಳಿಗೆ ಸಂಬಂಧಿಸಿ ಇರಾನ್ ಕಟು ಶಬ್ದಗಳಲ್ಲಿ ಅಮೆರಿಕಕ್ಕೆ ಎಚ್ಚರಿಕೆ ನೀಡಿದ್ದು, ಪ್ರತಿಯೊಬ್ಬ US ಪ್ರಜೆ ಇರಾನಿನ ಟಾರ್ಗೆಟ್ ಎಂದು ಹೇಳಿದೆ. ಮಾತ್ರವಲ್ಲ, ತನಗೆ ಅಷ್ಟೇನು ದೊಡ್ಡ ನಷ್ಟವಾಗಿಲ್ಲ ಎನ್ನುವಂತಹ ತನ್ನ ಮುಖವನ್ನು ರಕ್ಷಿಸಿಕೊಳ್ಳಿಕ್ಕೆ ಹಾಗೊಂದು ಸ್ಟೇಟ್ಮೆಂಟ್ ಕೂಡ ನೀಡಿದೆ. ಇನ್ನು ಇರಾನ್ಗೆ ಅಮೆರಿಕ ನಡೆಸಿದಂತಹ ಈ ದಾಳಿಗೆ ಸಂಬಂಧಿಸಿ ಮುಂದಿನ ದಿನಗಳಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಬೋದು ಎನ್ನುವಂತಹ ಆಪ್ಷನ್ಗಳನ್ನು ನಮಗೆ ಪಟ್ಟಿ ಮಾಡ್ತಾ ಹೋದ್ರೆ, ಅದರಲ್ಲಿ ಮೊದಲಿಗೆ ಹಾರ್ಮೋಸ್ ಅನ್ನುವಂತಹ ಒಂದು ಜಲಸಂಧಿ ಇದೆ, ಅದು ಇರಾನ್ನ ಮೂಲಕ ಹಾದು ಹೋಗುವುದು. ಹಾರ್ಮೋಸ್ ಅಂತಲೂ ಹೇಳ್ಬೋದು, ಹರ್ಮೋಸ್ ಅಂತಲೂ ಹೇಳ್ತಾರೆ. ಅದು ಒಂದೊಂದು ರೀತಿಯಲ್ಲಿ ಪ್ರೊನೌನ್ಸಿಯೇಷನ್ ಅಲ್ಲಿ ಸ್ವಲ್ಪ ವ್ಯತ್ಯಾಸ ಬರ್ತದೆ. ಅಂತೂ ಒಂದು ಪ್ರಮುಖವಾದಂತಹ ವ್ಯಾಪಾರ ವಿನಿಮಯ ಮಾಡುವಂತಹ ಎಲ್ಲ ದೇಶಗಳಿಗೂ ಆ ಒಂದು ಹಾರ್ಮೋಸ್ ಅನ್ನುವಂತಹ ಜಲಸಂಧಿಯನ್ನು ಬೇಕಾದ್ರೆ ತಡೆ ಹಿಡಿಬೋದು. ಆ ಮೂಲಕ ಅದು ಎಲ್ಲ ದೇಶಗಳಿಗೂ ವ್ಯಾಪಾರವನ್ನು ಮಾಡದಂತೆ ದಿಗ್ಬಂಧನ ಮಾಡಿ ಉಳಿದವರಿಗೆ ವ್ಯಾಪಾರಕ್ಕೆಲ್ಲ ಉಳಿದ ದೇಶಗಳಿಗೆ ಖರ್ಚು ವೆಚ್ಚಗಳನ್ನೆಲ್ಲ ಹೆಚ್ಚು ಆಗುವ ಹಾಗೆ ಮಾಡ್ಬೋದು. ಆ ಒಂದು ಆಪ್ಷನ್ ಇರಾನ್ಗೆ ಇದೆ. ಜೊತೆಗೆ ಕೊಲ್ಲಿ ರಾಷ್ಟ್ರಗಳಲ್ಲಿ ಇರುವಂತಹ ಅಮೆರಿಕ ಮಿಲಿಟರಿ ನೆಲೆಗಳ ಮೇಲೆ, ಅದರಲ್ಲಿಯೂ ಸೌದಿ ಆಗಿರ್ಬೋದು, ಕತಾರ್ ಆಗಿರ್ಬೋದು, ಕುವೈತ್ ಆಗಿರ್ಬೋದು, ಬಹರೈನ್ ಆಗಿರ್ಬೋದು, ದುಬೈ ಆಗಿರ್ಬೋದು, ಮೊದಲಾದ ಕಡೆ ಎಲ್ಲ ಅಮೆರಿಕದ ಮಿಲಿಟರಿ ಬೇಸ್ ಇದೆ. ಈ ಎಲ್ಲ ಬೇಸ್ಗಳಿಗೆ ಕ್ಷಿಪಣಿ ದಾಳಿಗಳನ್ನು ಇರಾನ್ಗೆ ಮಾಡುವಂತಹ ಒಂದು ಆಪ್ಷನ್ ಇದೆ. ಅದು ಅಲ್ಲದಿದ್ರೆ ಇಸ್ರೇಲ್ ಮೇಲೆ ಈಗ ದಾಳಿ ನಡೆಸ್ಬೋದು. ಅದು ಈಗ ಆಲ್ರೆಡಿ ನಡೆಸ್ತಾ ಇದೆ. ಭಾನುವಾರ ಈ ಪರಮಾಣು ಕೇಂದ್ರದ ಮೇಲೆ ದಾಳಿ ನಡೆದ ನಂತರ ಅದು ಇಸ್ರೇಲ್ನ ಮೇಲೆ ದಾಳಿ ನಡೆಸದೆ ಒಂದು 50 ಕ್ಷಿಪಣಿಯನ್ನು ಉಡಾಯಿಸಿದೆ. ಅದು ಇನ್ನಷ್ಟು ಕೆಲವೊಮ್ಮೆ ಮುಂದಿನ ದಿನಗಳಲ್ಲಿ ತೀವ್ರಗೊಳಿಸಬಹುದು. ಆ ಒಂದು ಆಪ್ಷನ್ ಕೂಡ ಇದೆ ತನ್ನ ಮುಖ ರಕ್ಷಿಸಿಕೊಳ್ಳಿಕ್ಕೆ. ಯಾಕಂದ್ರೆ ಅಮೆರಿಕವನ್ನು ಎದುರಿಸುವುದು ಸ್ವಲ್ಪ ರಿಸ್ಕ್ ಜಾಸ್ತಿ. ಯಾಕಂದ್ರೆ ಅಮೆರಿಕದಲ್ಲಿ ಇರುವಷ್ಟು ಬತ್ತಳಿಕೆಯ ಮಾರಕಾಸ್ತ್ರಗಳು ಇರಾನ್ನ ಪಕ್ಕದಲ್ಲಿ ಇಲ್ಲ. ಆದ್ರಿಂದ ಅಮೆರಿಕದ ಬದಲು ಇಸ್ರೇಲನ್ನು ಟಾರ್ಗೆಟ್ ಮಾಡಿ ಇನ್ನಷ್ಟು ದಾಳಿಯನ್ನು ತೀವ್ರಗೊಳಿಸುವಂತಹ ಒಂದು ಆಪ್ಷನ್ ಕೂಡ ಇರಾನ್ಗೆ ಇದೆ. ಮತ್ತೊಂದು, ಸಾಂಕೇತಿಕವಾಗಿ ಇದು ಅಮೆರಿಕದ ಮಿಲಿಟರಿ ಬೇಸ್ನ ಮೇಲೆ ಸಾಂಕೇತಿಕವಾಗಿ ದಾಳಿ ನಡೆಸಿ ಮತ್ತೆ ಶಾಂತಿಯುತ ಒಪ್ಪಂದಕ್ಕೆ ಬರುವಂಥದ್ದು ಇನ್ನೊಂದು ಆಪ್ಷನ್ ಕೂಡ ಇದೆ. ಅಲ್ಲದಿದ್ರೆ ಯಾವುದೇ ರೀತಿಯಾದಂತಹ ಪ್ರತಿರೋಧ ತೋರದೆ ಏಕಾಏಕಿ ಡೈರೆಕ್ಟ್ ಆಗಿ ಶಾಂತಿ ಸಂಧಾನಕ್ಕೆ ನಾವು ಬದ್ಧ ಅನ್ನುವಂತಹ ರೀತಿಯ ನಿರ್ಧಾರ ಕೈಗೊಳ್ಳುವಂತಹ ಆಪ್ಷನ್ ಇದೆ. ಮಾಡ್ತದೆ ಅಂತ ಹೇಳಲಿಕ್ಕೆ ಬರುದಿಲ್ಲ, ಆಪ್ಷನ್ ಇದೆ. ಇದರಲ್ಲಿ ಯಾವುದನ್ನು ಬೇಕಾದರೂ ಚೂಸ್ ಮಾಡ್ಬೋದು. ಆದರೆ ಒಂದು ದೇಶ ಅಂತ ವಿಷಯಕ್ಕೆ ಬಂದಾಗ ಎಲ್ಲ ದೇಶಗಳಿಗೂ ಕೂಡ ಅವರವರದ್ದೇ ಆದಂತಹ ಸ್ವಾಭಿಮಾನ, ಈಗೋ ಎಲ್ಲವೂ ಇದೆ. ಹಾಗೆ ಮತ್ತೆ ಅದು ಮಾತ್ರ ಅಲ್ಲ, ಅವರ ದೇಶದ ಜನರನ್ನು ಅವರಿಗೆ ಫೇಸ್ ಮಾಡಬೇಕು. ಏಕಾಏಕಿ ಸರೆಂಡರ್ ಆದ್ರೆ ಅವರ ದೇಶದ ಜನರ ಎದುರೇ ಇವರ ಆಡಳಿತ ದುರ್ಬಲ, ಇವರ ರಕ್ಷಣಾತ್ಮಕ ವ್ಯವಸ್ಥೆ ದುರ್ಬಲ ಅನ್ನುವಂತಹ ಒಂದು ನೆಗೆಟಿವ್ ಇಮೇಜ್ ಕ್ರಿಯೇಟ್ ಆಗುವ ನಿಟ್ಟಿನಲ್ಲಿ ಅಂತಹ ಸಾಧ್ಯತೆ ಪ್ರಸ್ತುತ ಸನ್ನಿವೇಶವನ್ನು ನೋಡುವಾಗ, ಇರಾನ್ನ ಮನಸ್ಥಿತಿಯನ್ನು ನೋಡುವಾಗ ಅದು ಡೌಟ್ ಅಂತಲೇ ಕಾಣ್ತದೆ. ಒಂದು ಸಾಂಕೇತಿಕವಾಗಿ ಆದ್ರೂ ಒಂದು ಪ್ರತಿರೋಧ ಸಂಬಂಧಿಸಿ ಒಂದು ಇನ್ನೊಂದು ಸಣ್ಣ ಮಟ್ಟಿನ ದಾಳಿ ನಡೆಸಿ ಶಾಂತಿಯುತ ಮಾತುಕತೆಗೆ ಒಪ್ಲಿಕ್ಕೂ ಸಾಧ್ಯತೆ ಇದೆ. ಅಲ್ಲದಿದ್ದಲ್ಲಿ ಆದದ್ದಾಗ್ಲಿ ತಾನು ಸೂಸೈಡ್ ಮಾಡುವ, ಅವರಿಗೆ ಆದಷ್ಟು ಡ್ಯಾಮೇಜ್ ಮಾಡಿ ಅನ್ನುವಂಥ ಆಪ್ಷನ್ ಕೂಡ ಇದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇರಾನ್ಗೆ ಅಮೆರಿಕದಷ್ಟು ಇರುವಷ್ಟು ಮಾರಕಾಸ್ತ್ರಗಳಿಲ್ಲ, ಇಸ್ರೇಲ್ನ ಟೆಕ್ನಾಲಜಿ ಇಲ್ಲ. ಹಾಗೆ ಇನ್ನೊಂದು ಮೂರನೇ ಅಂಶ ಅಂದ್ರೆ, ಇರಾನ್ಗೆ ಮತ್ತೊಂದು ದೇಶವನ್ನು ಆಶ್ರಯಿಸಬೇಕು. ಅದರಲ್ಲಿ ಪ್ರಮುಖವಾಗಿ ರಷ್ಯಾವನ್ನು. ರಷ್ಯಾ ಈಗ ಆಲ್ರೆಡಿ ರಷ್ಯಾ ಹಾಗೂ ಚೀನಾವನ್ನು ಆಶ್ರಯಿಸಬೇಕು. ಅದು ರಷ್ಯಾ ಆಲ್ರೆಡಿ ಉಕ್ರೇನ್ ಜೊತೆ ಯುದ್ಧದಲ್ಲಿ ಎಂಗೇಜ್ ಆಗಿದೆ. ಆದ್ರಿಂದ ಅದು ಈಗ ವೆಪನ್ಗಳನ್ನು ನೀಡುವ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ. ಅದು ತನ್ನ ಒಂದು ಇಕ್ಕಟ್ಟಿನ ಸಮಸ್ಯೆಯಲ್ಲಿ ಇದೆ. ಅದನ್ನು 3 ವರ್ಷ ಆಗಿ ಈಗ ಅದಕ್ಕೆ ಶಮನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಚೈನಾ ವೆಪನ್ಗಳನ್ನೆಲ್ಲ ಸಪ್ಲೈ ಮಾಡ್ಬೋದು, ಅದು ಅಷ್ಟಕ್ಕೆ ಸೀಮಿತ ಆಗ್ಬೋದೇ ವಿನಃ ಆ ಚೀನಾ ಡೈರೆಕ್ಟ್ ಆಗಿ ಯುದ್ಧ ಕ್ಷೇತ್ರಕ್ಕೆ ಇಳಿಯುವ ಸಾಧ್ಯತೆ ತೀರಾ ಕಡಿಮೆ, ಅದರ ಹಿಂದಿನ ಚರಿತ್ರೆಯನ್ನು ಅವಲೋಕಿಸಿದಾಗ. ಈ ಎಲ್ಲ ನಿಟ್ಟಿನಲ್ಲಿ ಇರಾನ್ ಯುದ್ಧ ಮಾಡಬೇಕಿದ್ರೆ ಇರಾನ್ ಏಕಾಂಗಿಯಾಗಿ ಯುದ್ಧ ಮಾಡಬೇಕಾದಂತಹ ಪ್ರಸಂಗ ಒದಗಿ ಬರ್ಬೋದು. ಮತ್ತೊಂದೆಡೆ ಇದು ಇಸ್ರೇಲ್ಗೆ ಅಮೆರಿಕದ ಬೆಂಬಲ ಇದೆ, ಯುರೋಪಿಯನ್ ಒಕ್ಕೂಟಗಳ ಬೆಂಬಲ ಇದೆ, ಜೊತೆಗೆ ಸುನ್ನಿ ರಾಷ್ಟ್ರಗಳ ಬೆಂಬಲವೂ ಕೂಡ ಇದೆ. ಇರಾನ್ಗೆ ಆ ಬೆಂಬಲವೂ ಕೂಡ ಇಲ್ಲ. ಇಸ್ಲಾಮಿಕ್ ರಾಷ್ಟ್ರ ಅನ್ನುವಂತಹ ಒಂದು ದೃಷ್ಟಿಯಿಂದ ಇತರ ಇಸ್ಲಾಮಿಕ್ ರಾಷ್ಟ್ರಗಳ ಬೆಂಬಲವೂ ಇಲ್ಲ. ಅದೊಂದು ಇರಾನ್ನ ದೌರ್ಭಾಗ್ಯ. ಯಾಕೆಂದ್ರೆ ಇರಾನ್ ಶಿಯಾ ಕಂಟ್ರಿ, ಅವರು ಸುನ್ನಿ ಕಂಟ್ರಿಗಳು. ಈ ದೃಷ್ಟಿಯಿಂದ ಇರಾನ್ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಹಾಗೂ ತನ್ನ ಮುಖವನ್ನು ರಕ್ಷಿಸಿಕೊಳ್ಬೇಕು ಅಂತಂದ್ರೆ ಏಕಾಂಗಿಯಾಗಿ ಹೋರಾಡಬೇಕಂತ ಪರಿಸ್ಥಿತಿ ಇದೆ. ಆದರೆ ಅದಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ತುಂಬಾ ಕಷ್ಟ. ಇನ್ನು ಇರಾನ್ ವಾರ್ನಲ್ಲಿ ಕಂಟಿನ್ಯೂ ಆದರೆ ಇರಾನ್ನ ನಾಶವೇ, ಅಂದ್ರೆ ಈಗಿನ ಆಡಳಿತ ಅವರು ರೆಜಿಮೆಂಟ್ಗಳು ನಾಶ ಆಗ್ಬೋದೇ ಹೊರತು ಬೇರೆ ಏನು ಪ್ರಯೋಜನ ಇಲ್ಲ. ಅದರಿಂದ ಖುಮೇನಿಗೆ ಅಡ್ವೈಸ್ ಮಾಡುವವರೆಲ್ಲ ಯಾವ ರೀತಿ ಅಡ್ವೈಸ್ ಮಾಡ್ತಾರೆ ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಅದು ಮಾತ್ರ ಅಲ್ಲ, ಸಾಂಕೇತಿಕವಾಗಿ ಎಲ್ಲಾದರೂ ದಾಳಿ ಮಾಡ್ಲಿಕ್ಕೆ ಹೊರಟರು ಕೂಡ ಅಮೆರಿಕ ಎಚ್ಚರಿಕೆ ನೀಡಿದೆ, ಇನ್ನು ಎಲ್ಲಾದರೂ ಈ ವಿಷಯದ ಇದರ ಹೆಸರು ಹೇಳಿ ಇನ್ನೊಂದು ಮಿಸೈಲ್ ಬಿಟ್ಟರು ನಾವು ಅದಕ್ಕೆ ತಕ್ಕ ಪ್ರತ್ಯುತ್ತರ ನೀಡ್ತೇವೆ ಅಂತ. ಇಸ್ರೇಲ್ ಕೂಡ ಬಿಡ್ಲಿಕ್ಕಿಲ್ಲ. ಹಾಗಿರುವಾಗ ಇರಾನ್ ನಾಗರಿಕರ ಜೀವ ರಕ್ಷಣೆಗೆ ಅವರ ಒಳಿತಿನ ದೃಷ್ಟಿಯಿಂದ ಆದರೆ ಹಾಗೂ ಖುಮೇನಿಯ ಜೀವ ರಕ್ಷಿಸಿಕೊಳ್ಬೇಕಿದ್ರೆ ಇದು ತಕ್ಷಣವೇ ಶಾಂತಿ ಮಾತುಕತೆಗೆ ಮುಂದಾಗುವಂಥದ್ದು ಉತ್ತಮ ಎನ್ನುವಂಥದ್ದು ನನ್ನ ಅಭಿಪ್ರಾಯ. ಅದು ಖುಮೇನಿಗೆ ಅಡ್ವೈಸ್ ಮಾಡುವವರು ಯಾವ ರೀತಿ ಖುಮೇನಿ ಅಲ್ಲ, ಕ್ಷಮಿಸಿ, ಖಮೇನಿ ಮೊದಲಿನವ, ಖಮೇನಿಗೆ ಯಾವ ರೀತಿ ಅಡ್ವೈಸ್ ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ನನ್ನ ಪ್ರಕಾರ ಇರಾನ್ಗೆ ಉಳಿದಿರುವಂಥದ್ದು ಒಂದೇ ದಾರಿ, ಶಾಂತಿ ಮಾತುಕತೆಗೆ ಬದ್ಧರಾಗುವಂಥದ್ದು. ತನ್ನ ಜನರಲ್ಲಿ ಬೇಕಾದರೆ ಮುಖ ರಕ್ಷಿಸಿಕೊಳ್ಳಿಕ್ಕೆ 2-3 ಸ್ಟೇಟ್ಮೆಂಟ್ ಕೊಡಲಿ, ನನಗೆ ಹಾಗೆ ನಮಗೇನು ದೊಡ್ಡ ನಷ್ಟ ಆಗಲಿಲ್ಲ ಅನ್ನುವಂಥದ್ದು, ನಾವು ಕೂಡ ಪ್ರತಿದಾಳಿ ಸಮರ್ಥವಾಗಿ ಮಾಡಿದ್ದೇವೆ ಅನ್ನುವಂಥದ್ದು. ಆಪರೇಷನ್ ಸಿಂಧೂರ್ ಟೈಮಲ್ಲಿ ಪಾಕಿಸ್ತಾನವು ಕೂಡ ಸ್ಟೇಟ್ಮೆಂಟ್ ಕೊಡಲಿಲ್ಲ ಅವರ ಜನರ ಮುಂದೆ, ಮೀಡಿಯಾಗಳೆಲ್ಲ ತುಂಬ ಫೋಕಸ್ ಏನೆಲ್ಲ ಹೇಳಲಿಲ್ವ, ಅದೇ ರೀತಿ ಹೇಳ್ಬೋದು ಇವರಿಗೂ ಕೂಡ. ಆ ರೀತಿ ಮಾಡುವುದೇ ಈಗ ಸದ್ಯದ ಮಟ್ಟಿಗೆ ಇರಾನ್ನಲ್ಲಿರುವಂತಹ ಇರಾನ್ ದೇಶದ ಭವಿಷ್ಯದ ದೃಷ್ಟಿಯಿಂದ ಉತ್ತಮ ಆಯ್ಕೆ ಅಂತ ನನ್ನ ಅನಿಸಿಕೆ. ಮತ್ತೆ ಇರಾನ್ ಪ್ರಾಬಲ್ಯ ಹೊಂದಿರುವಂತಹ ಜಲಸಂಧಿ ನಾನು ಹೇಳಲಿಲ್ವಾಗ್ಲೇ, ಹಾರ್ಮೋಸ್ ಕಾಲುವೆ, ಈ ಕಾಲುವೆಯನ್ನು ಮುಚ್ಚುವ ಬೆದರಿಕೆ ಇದೀಗ ಇರಾನ್ ಮಾಡಿದೆ. ನಾವು ಈ ಕಾಲುವೆಯನ್ನು ಮುಚ್ಚುತ್ತೇವೆ ಅಂತ. ಇದು ಪರ್ಷಿಯನ್ ಕೊಲ್ಲಿಯನ್ನು ಹಿಂದೂ ಮಹಾಸಾಗರಕ್ಕೆ ಸಂಪರ್ಕಿಸುವಂತಹ ಅತ್ಯಂತ ಪ್ರಮುಖವಾದಂತಹ ಒಂದು ಜಲಮಾರ್ಗ. ಜಾಗತಿಕ ತೈಲ ಹಾಗೂ ಅನಿಲ ಪೂರೈಕೆಯ ಸುಮಾರು 20% ಈ ಮಾರ್ಗದ ಮೂಲಕವೇ ಸಾಗುವುದರಿಂದ ಇದನ್ನು ಮುಚ್ಚಿದ್ರೆ ಏನಾಗ್ತದೆ ಅಂದ್ರೆ ಅದು ಇಡೀ ವಿಶ್ವದ ಆರ್ಥಿಕತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ತದೆ. ಅದು ಕೂಡ ತೈಲಗಳನ್ನು ಆಶ್ರಯಿಸುವಂತಹ ದೇಶಗಳಿಗೆ, ಅದು ಮೇನ್ ಆಗಿ ಡೈರೆಕ್ಟ್ ಆಗಿ ನಮ್ಮ ಭಾರತ, ಚೀನಾ ಮೊದಲಾದ ದೇಶಗಳಿಗೆ ಅದರ ಎಫೆಕ್ಟ್ ಆಗುವಂಥದ್ದು. ಆದರೆ ಇದರಿಂದ ಇರಾನ್ಗೂ ಕೂಡ ಎಫೆಕ್ಟ್ ಇದೆ. ಯಾಕೆಂದ್ರೆ ಇರಾನ್ನ ತನ್ನ ತೈಲ ರಫ್ತಾಗುವುದು ಕೂಡ ಇದೇ ಜಲಮಾರ್ಗದ ಮೂಲಕ. ಹಾಗಿರುವಾಗ ಇರಾನ್ಗೂ ಕೂಡ ಅದೊಂದು ರೀತಿಯ ಆತ್ಮಹತ್ಯಾ ಒಂದು ಧೋರಣೆ ಅಂತ ಅನಿಸ್ಬೋದು. ಅಂದ್ರೆ ತನಗೂ ಎಫೆಕ್ಟ್ ಆಗ್ತದೆ, ಉಳಿದವರಿಗೂ ಕೂಡ ಆಗ್ಲಿ ಅನ್ನುವಂತಹ ಒಂದು, ಹೇಗೂ ನಾನು ನಾಶ ಆಗಿದ್ದೇನೆ ಈ ರೀತಿಯ ಬಾಂಬೆಲ್ಲ ಬಿದ್ದು, ಇನ್ನು ಉಳಿದವರಿಗೂ ಕೂಡ ಸ್ವಲ್ಪ ಕಷ್ಟ ಬರಲಿ ಅಂತ ಅನ್ನುವಂತಹ ಧೋರಣೆ ಇದ್ರೆ ಅದನ್ನು ಕೂಡ ಮಾಡ್ಲಿಕ್ಕೂ ಸಾಕು. ಆದ್ರೆ ಅದು ಅಂತಿಮವಾಗಿ ಕಾರ್ಯಗತ ಆಗ್ಲಿಲ್ಲ. ಅದು ಒಂದು ಕೇವಲ ಈಗ ಬೆದರಿಕೆ ಹಾಕಿದ್ದಷ್ಟೇ. ಇತ್ತೀಚಿನ ದಾಳಿಗಳಿಂದಾಗಿ ಇರಾನ್ ಸಂಸತ್ತು ಈ ನಿರ್ಧಾರವನ್ನು ಅನುಮೋದನೆ ಮಾಡಿದ್ದು. ಅಂತಿಮ ನಿರ್ಧಾರ ಸುಪ್ರೀಂ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ ಕೈಗೊಳ್ಳಬೇಕು. ಮತ್ತೆ ಮತ್ತೊಂದು ಮಹತ್ವದ ಬೆಳವಣಿಗೆಯಲ್ಲಿ ಈ ಆಯತುಲ್ಲಾ ಖುಮೇನಿ ತನ್ನ ಉತ್ತರಾಧಿಕಾರಿಯಾಗಿ 3 ಜನರನ್ನು ನೀವು ನೋಟ್ ಮಾಡಿ ಇಡಿ ಅನ್ನುವಂಥದ್ದು ಅಧಿಕಾರಿಗಳಿಗೆ ಹೇಳಿದ್ದಾನೆ. ಅದು ಏನು ಅಂದ್ರೆ ಆ ತಂತ್ರ, ಈ 3 ಜನರನ್ನು ಸೆಲೆಕ್ಟ್ ಮಾಡುವಾಗ ಒಬ್ಬನನ್ನು ಸೆಲೆಕ್ಟ್ ಮಾಡಿದ್ರೆ ಅವನು ಸರ್ವಾಧಿಕಾರಿ ಆದಾನ ಅನ್ನುವಂತಹ ಕಾರಣದಿಂದಾಗಿ 3 ಜನರನ್ನು ಸೆಲೆಕ್ಟ್ ಮಾಡಿದ್ದು ಅವರಿಗೆ ಅಧಿಕಾರ ವಿಕೇಂದ್ರೀಕರಣ ಮಾಡಿ ಮತ್ತೆ ಆ 3 ಜನರ ಮೂಲಕ ಈ ಅಧಿಕಾರವನ್ನು ಟೋಟಲ್ ಈ ಏನೆಲ್ಲ ಸೂಚನೆಗಳನ್ನು ಕೊಡಬೇಕು ಅದನ್ನೆಲ್ಲವನ್ನು ಈ 3 ಜನರಲ್ಲಿ ಹೇಳಿ ಟೋಟಲ್ ಅಧಿಕಾರವನ್ನು ಕಂಟ್ರೋಲ್ ಮಾಡುವ ಅನ್ನುವಂತಹ ಒಂದು ಉದ್ದೇಶ ಆಯತುಲ್ಲಾ ಖುಮೇನಿಗಿದೆ. ಮಾತ್ರವಲ್ಲ, ಅದು ಅಮೆರಿಕದ ಕಣ್ಣಿಗೆ ತಾನು ಅಧಿಕಾರದಿಂದ ದೂರ ಇದ್ದೇನೆ ಅನ್ನುವಂತಹ ಒಂದು ರೀತಿಯ ಸನ್ನಿವೇಶ ಅವರಿಗೆ ಕಾಣುವ ಹಾಗೆ ಒಂದು ತಂತ್ರವು ಕೂಡ ಅದರ ಹಿಂದೆ ಅಡಗಿದೆ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಆಯತುಲ್ಲಾ ಖುಮೇನಿ ಯಾರಿಗೂ ಕೂಡ ಅಧಿಕಾರ ಹಸ್ತಾಂತರ ಮಾಡ್ಲಿಕ್ಕಿಲ್ಲ. ಆ ಪರಮಾಧಿಕಾರ ತನ್ನಲ್ಲೇ ಇಟ್ಕೊಂಡ, ತಾನು ಸತ್ತ ಮೇಲೆ ಅದು ತನ್ನ ಮಗನಿಗೆ ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆ ಇರುವಂತಹ ಒಬ್ಬ ವ್ಯಕ್ತಿ ಆತ ಆಯತುಲ್ಲಾ ಖುಮೇನಿ. 86 ವರ್ಷ ಆಗಿ ಅನಾರೋಗ್ಯ ಪೀಡಿತನಾಗಿದ್ರು ಕೂಡ ಇನ್ನೂ ಅಧಿಕಾರದ ಆಸೆಗೋಸ್ಕರ ಅದೇ ಕುರ್ಚಿಯಲ್ಲೇ ಅಂಟಿ ಕೂತಿದ್ದಾನಲ್ವಾ. ಹಾಗಿರುವಾಗ ಆ ವ್ಯಕ್ತಿಗೆ ಅಧಿಕಾರದ ಆಸೆ, ಮಹತ್ವಾಕಾಂಕ್ಷೆ, ದುರಾಸೆ ಎಲ್ಲ ಎಷ್ಟಿರ್ಬೋದು ಅಂತ ನೀವೇ ಅನ್ಕೊಳ್ಳಿ. ಇನ್ನು ತಾನು ಹೋದ್ರೂ ಕೂಡ ಇದು ಬೇರೆ ಯಾರಿಗೂ ಈ ಪವರ್ ಇರುವಂತಹ ಪಟ್ಟ ಸಿಗ್ಬಾರ್ದು, ಅದು ತನ್ನ ಮಗನಿಗೆ ಅನ್ನುವಂಥದ್ದು ಆಲ್ರೆಡಿ ಫಿಕ್ಸ್ ಮಾಡಿದ್ದಾನೆ. ಆ ಮಗನನ್ನು ಕೂಡ ತನ್ನೊಟ್ಟಿಗೆ ಬಂಕರಲ್ಲಿ ಅಡಗಿಸಿಟ್ಟಿದ್ದಾನೆ. ಈಗಲೇ ಆ ಮಗನನ್ನು ಅಧಿಕಾರದ ಸ್ಥಾನದಲ್ಲಿ ಕೂತುಗೊಳಿಸಿದ್ರೆ ಎಲ್ಲಿ ಮೊಸಾದ್ ತನ್ನ ಮಗನನ್ನು ಕೂಡ ಹೊಡೆದಾಕ್ಬೋದು ಅನ್ನುವಂಥ ಭೀತಿಯಿಂದ ಈಗ ಸದ್ಯ ಮಟ್ಟಿಗೆ ಆತನನ್ನು ತನ್ನ ಸೀಟಲ್ಲಿ ಕೂತುಗೊಳಿಸದೆ ಇರುವಂತದ್ದು. ಹಾಗೂ ಈ 3 ಜನರನ್ನು ನೇಮಕ ಮಾಡಿ ಈ ರೀತಿ ಒಂದು ಬಿಗ್ ಪ್ಲಾನ್ ಅನ್ನು ರೂಪಿಸಿದ್ರು ಈ ಖುಮೇನಿ. ಫೈನಲ್ ಆಗಿ ಒಂದು ಮಾತು ಹೇಳ್ತಾ ಇದ್ದೇನೆ, ಇರಾನ್ ಇನ್ನು ದಾಳಿ ಮುಂದುವರಿಸಿದ್ರೆ ದಿನ ಹೋದಾಗೆ ಅದಕ್ಕೆ ಕಷ್ಟವೇ ಹೊರತು ಲಾಸೇ ಹೊರತು ಯಾವುದೇ ಲಾಭ ಇಲ್ಲ. ಆದ್ರಿಂದ ಇರಾನ್ ಈಗಿಂದೀಗ್ಲೇ ಶಾಂತಿ ಮಾತುಕತೆಗೆ ಮುಂದಾಗುವಂಥದ್ದು ಬೆಸ್ಟ್, ಯಾವುದೇ ಪ್ರತಿ ದಾಳಿ ಮಾಡದೆ. ಹಾಗೆ ಆದ್ರೆ ಮಾತ್ರ ಇರಾನಿಗೆ ಕ್ಷೇಮ ಅನ್ನುವಂಥದ್ದು ಮಾತ್ರ ಸ್ಪಷ್ಟ. ಹಾಗೂ ಮುಂದಿನ 2-3 ದಿನಗಳಲ್ಲಿ ಈ ಯುದ್ಧ ಯಾವ ರೀತಿಯ ತಿರುವನ್ನು ಪಡೀತದೆ, ದೊಡ್ಡ ವಾರಾಗಿ ಮಾರ್ಪಾಡಾಗ್ತದ ಅಥವಾ ಇಲ್ಲಿಗೆ ಶಮನ ಆಗ್ತದ ಅನ್ನುವಂಥದ್ದು ಇನ್ನು ಮುಂದಿನ 2-3 ದಿನಗಳೊಳಗೆ ಇರಾನ್ನ ನಡೆಯಿಂದ ಸ್ಪಷ್ಟವಾಗಿ ಗೋಚರ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಹಾಗೆ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಕಾಣುವ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆಗಳು.